ಹೋಗೋದು ದುಡ್ಡು ಕೇಳಕ್ಕೆ ಅಂತ ಹೋಗ್ತಾರೆ. ಅಂದ್ರೆ ಆ ವ್ಯಕ್ತಿ ವೈಟ್ ಪೇಪರ್ ಇದ್ದಂಗೆ, ಕೆಟ್ಟದಾಗ್ ಬೇಕಾದ್ರೂ ಬಳಸ್ಕೋಬಹುದು, ಒಳ್ಳೇದಕ್ ಬೇಕಾದ್ರೂ ಬಳಸ್ಕೋಬಹುದು.
ಮೇಡಮ್, ಆಕ್ಚುಲಿ ನೀವು darshan ಅವ್ರನ್ನ ತುಂಬಾ ಹತ್ರದಿಂದ ನೋಡಿದೀನಿ ಅಂತ ಹೇಳಿದ್ರಿ, ಯಾಕಂದ್ರೆ ನೀವು ನಿಮ್ಮ ಮನೆ ಪಕ್ಕದಲ್ಲಿ ಬೀದಿ ಅಂತ ಹೇಳಿದ್ರಿ. ಸೊ ಆಗೆಲ್ಲ ಹೇಗಿರ್ತಾ ಇದ್ರು ಮತ್ತೆ ಅವರ ಆ ದಿನಗಳು ಹೇಗಿತ್ತು ಮೇಡಮ್?
ಸರ್, ತುಂಬಾನೇ ಹೇಳ್ಬೇಕು ಅಂತಂದ್ರೆ ತುಂಬಾ ಹಂಬಲ್ ಪರ್ಸನ್, ತುಂಬಾ ಹಂಬಲ್ ಪರ್ಸನ್, ತುಂಬಾ ಹತ್ತಿರದಿಂದ ನೋಡಿದೀನಿ ನಾನು. ಅದೇ ಹೇಳ್ದೆ, ಸುಮಾರು ಜನ ಹೋಗ್ತಾರೆ, ಅಂದ್ರೆ ಅವ್ರ ಮನೆ ಹತ್ರ ಹೋಗೋದು ದುಡ್ಡು ಕೇಳಕ್ಕೆ ಅಂತ ಹೋಗ್ತಾರೆ. ಅಂದ್ರೆ ಆ ವ್ಯಕ್ತಿ ವೈಟ್ ಪೇಪರ್ ಇದ್ದಂಗೆ, ಕೆಟ್ಟದಾಗ್ ಬೇಕಾದ್ರೂ ಬಳಸ್ಕೋಬಹುದು, ಒಳ್ಳೇದಕ್ ಬೇಕಾದ್ರೂ ಬಳಸ್ಕೋಬಹುದು. ಆದ್ರೆ ಜನ ತುಂಬಾ ಕೆಟ್ಟದಾಗೆ ಉಪಯೋಗಿಸ್ಕೊಂಡಿದ್ದಾರೆ, ಬಳಸ್ಕೊಂಡಿದ್ದಾರೆ ಅವ್ರನ್ನ. ಅವ್ರ ಮನೆ ಹತ್ರ ಹೋಗ್ತಾರೆ, ದುಡ್ಡು ಕೇಳಕ್ಕೆ ಅಂತ ಹೋಗ್ತಾರೆ. ಸುಮಾರು ಜನ ಅವ್ರ ತೋಟದ ಹತ್ರನೂ ನಾವು ಹೋಗ್ತಾ ಇರ್ತೀವಲ್ಲ, ಸೊ ಅವಾಗ್ಲೂ ಅಷ್ಟೇನೆ ದುಡ್ಡು ಕೇಳಕ್ಕೆ ಅಂತಾನೆ. ಆವಾಗ ಸರೇ ಚೇಂಜ್ ಆಗ್ಬಿಟ್ರು, I mean Darshan ಸರೇ ಚೇಂಜ್ ಆಗ್ಬಿಟ್ರು. ಬೇಡಪ್ಪ, ದುಡ್ಡು ಬೇಕಾ, ಕೆಲ್ಸ ಕೊಡ್ತೀನಿ, ಕೆಲ್ಸ ಮಾಡು, ನಾನು ದುಡ್ಡು ಕೊಡ್ತೀನಿ. ಸೊ ಅವರು ಅವ್ರ ಫ್ಯಾಮಿಲಿ ಸುಮಾರು ಜನ ಹೋಗ್ತಾರೆ, ಇದೇನು ಕೆಲಸ ಕೊಡ್ತಾರಂತಲ್ಲ, ನಾವು ಇನ್ನೆಲ್ಲೋ ಕೆಲಸ ಮಾಡ್ಬೋದು ಅಂತ ಹೇಳ್ಬಿಟ್ಟು ಸುಮಾರು ಜನ ಹೋಗ್ತಾರೆ. ಕೆಲವ್ರು ಸುಮಾರು ಜನ ದುಡ್ಡು ಇಸ್ಕೊಂಡು ಒಟ್ನಲ್ಲಿ ದುಡ್ಡು ಇಸ್ಕೊಂಡಂತೂ ಅವ್ರು ವಾಪಸ್ ಬರಲ್ಲ, ಒಂದು ಕೆಲಸ ಗಿಟ್ಟಿಸ್ಕೊಂಡು ಅವ್ರು ಬರ್ತಾರೆ ಜನ ಹೋದವರು. ಇನ್ನೊಂದು ವಿಷಯ, ಮುಖ್ಯವಾದ ವಿಷಯ ಒಂದು ಮಾತಾಡಬೇಕು. ಈಗ ಇಲ್ಲಿ ನನ್ನ ಫ್ರೆಂಡ್ ಸರ್ಕಲಲ್ಲೇನೆ ಮತ್ತೆ ನಾನು ಕಣ್ಣಾರೆ ನೋಡಿದ್ದೀನಿ, ಕಣ್ಣಾರೆ ಕೇಳಿದ್ದೀನಿ. ಸುಮಾರು darshan ಅವರು ಹೇಳ್ಕೊಳ್ದೇ ಇರ್ಬೋದು, ಅಥವಾ ಅವರ ಕಡೆಯವ್ರು ಯಾರು ಹೇಳ್ದೇ ಇರ್ಬೋದು. ಇದೊಂದು ವಿಷಯ ನಾನು ಹೇಳಲೇಬೇಕು. ಅಂದರೆ darshan ಅಭಿಮಾನಿಗಳು ಅವ್ರಿಗೇನಾದ್ರು ಮಕ್ಕಳಾಯಿತು ಅಂತಂದರೆ darshan ಸರ್ ಹತ್ರ ಹೋಗ್ತಾರೆ. ಹೋಗಿ ಅಲ್ಲಿ, ಸರ್ ನನಗೊಂದು ಹೆಣ್ಮಗು ಆಗಿದೆ ಸರ್, ಸರ್ ನನಗೆ ಗಂಡು ಮಗು ಆಗಿದೆ ಅಂತ ಹೇಳಿ ಒಂದು ಹೆಸರಿಡಿ. ನಾನು ಯಾರು ದೊಡ್ಡವನೋ ಹೆಸರಿಡೋಕ್ಕೆ, ನಿಮ್ಮಮ್ಮ ಯಾವ್ದು ಇಡ್ತಾರೆ ನಿನ್ನ ಆ ಥರ ಇಡು ನಿನ್ನ ಮಗಳಿಗೆ ಅಥವಾ ನಿನ್ನ ಮಗಂಗೆ ಅಂತ ಹೇಳ್ತಾರೆ ಅವರು. ಆ್ಯಂಡ್ ಇಲ್ಲ ಸರ್ ನೀವೇ ಇಡಿ ಅಂತ ಸುಮಾರು ಜನ ಹೇಳಿದೆ. ಇಲ್ಲ ಅಣ್ಣ ನೀವೇ ಇಟ್ಬಿಡಿ ಅಂತ. ಹೆಸರು ಜೊತೆಗೆ ಹೆಸರು ಇಟ್ಟು ಕೈಗೆ ಆ ಮಗುಗೆ ಆ ಒಂದು ದುಡ್ಡು ಕೊಟ್ಟು ಎಲ್ಲದು ಮಾಡಿ, ಇದು ಎಲ್ಲ ಡಿ ಬಾಸ್ ಅಭಿಮಾನಿಗಳಿಗೆ ಎಲ್ಲರಿಗೂ ಇದು ತಿಳಿಸ್ಬೇಕಾಗಿ, ಇದು ನನ್ನ ಕಡೆಯಿಂದ ತಿಳಿಲಿ ಅಂತ ಹೇಳಿ ನಾನು ಮಾಡ್ತಿದ್ದೀನಿ. ಏನಂತಂದರೆ, ಯಾವುದೇ ಒಂದು ಮಕ್ಕಳಿಗೆ ಆ ಮಕ್ಕಳನ್ನ ಕರ್ಕೊಂಡು ಹೋಗ್ತಾರಲ್ಲ, ಎಲ್ರಿಗೂ ಇನ್ಶೂರೆನ್ಸ್ ಮಾಡಿಸಿ ಮಾಡಿಸ್ತಾರೆ. LIC insurance. ಅವ್ರ ಮನೆಯಲ್ಲಿ 24x7 ಯಾವಾಗಲೂ ಒಬ್ಬ LIC agent ಮನೆಯಲ್ಲೇ ಕೂತಿರ್ತಾರೆ. ಸೊ ಅದು ಬಿಟ್ಟರೆ ಇವರು ಮ್ಯೂಚುವಲ್ ಫಂಡ್ ಅವ್ರ ಹೆಸರಿನ, ಅವ್ರು ಯಾವ್ದು ಕಂಪ್ನಿ ಅದು UTI, ಅವರಲ್ಲಿ ಮನೆಯಲ್ಲಿ ಯಾವಾಗಲೂ ಅಲ್ಲಿ ಕೂತಿರ್ತಾರೆ. ಯಾರೇ ಬರಲಿ ಏನೇ ಬರಲಿ, ನಾನು ಹೇಳಿದೆ ನನ್ನ ಕಡೆಯಿಂದ 3 ಜನನ ನಾನು ಹ್ಯಾಂಡಿಕ್ಯಾಪ್ಟ್ ಅಂದರೆ ಆಪ್ರೇಟ್ ಮಾಡೇ ಅವ್ರಿಗೆ ಅದು ಮಾಡಿಸ್ಬೇಕಾಗಿತ್ತು. ಸೊ ವಿಕ್ರಮ್ ಹಾಸ್ಪಿಟ್ಲಲ್ಲಿ ಆಪ್ರೇಷನ್ ಆಯಿತು, ಮಿಲ್ಲರ್ಸ್ ರೋಡಲ್ಲಿ. So it's lakhs together operation ಆಗಿ ಇವಾಗ ಆ ಮಕ್ಕಳೆಲ್ಲ ತುಂಬ ಚೆನ್ನಾಗಿದ್ದಾರೆ. ಇವಾಗ ಅವ್ರು ಇನ್ನೂ ನೆನ್ಸ್ಕೋತಾರೆ, ಓಕೆ ಈ ಥರ ಆಗಿದೆ ಅಂತ, ಈ ಥರ ಆಯ್ತಲ್ಲ, ನಾವೀಗ ನಡೀತಾ ಇದ್ದೀವಿ, ನಾವಿವಾಗ ಮಾತಾಡ್ತಾ ಇದ್ದೀವಿ, ನಾವಿವಾಗ ಕೈಯಾರೆ ನಮ್ಮ ಊಟ ನಾವು ಮಾಡ್ತಿದ್ದೀವಿ ಅನ್ನೋದೊಂದು ಇನ್ನೂ ಮಕ್ಕಳು ನೆನ್ಸ್ಕೋತಾರೆ. And all thanks to Darshan sir. And one more thing, ಅದೇ ನಾನು ಹೇಳಿದೆ ಇನ್ಶೂರೆನ್ಸ್ ಮತ್ತು ಅದು ಯಾರಿಗೂ ಇದುವರೆಗೂ ಯಾರಿಗೂ ಗೊತ್ತಿರಲಿಲ್ಲ. ಸೊ ಇವಾಗ ನಾನು ಹೇಳಲೇಬೇಕಾದಂಥ ಅನಿವಾರ್ಯ ಬಂದ್ಬಿಟ್ಟಿದೆ. ಅದೇ ಇನ್ಶೂರೆನ್ಸ್ ಪ್ರತಿಯೊಬ್ಬ ಮಕ್ಳಿಗೂ ಅಲ್ಲಿ ಮಾಡಿಸ್ತಾರೆ. ದಯವಿಟ್ಟು darshan ಸರ್ನ ಕೆಟ್ಟದಾಗಿ ಬಳಸ್ಕೋಬೇಡಿ ದಯವಿಟ್ಟು. ತುಂಬ ಒಳ್ಳೆ ವ್ಯಕ್ತಿ, ತುಂಬ ಲೈಕ್ ಏನಂತಂದರೆ ಅಯ್ಯೋ ಅಂತ ಅನ್ನೋ ವ್ಯಕ್ತಿಯವರು. ಒಂಚೂರು ಕಣ್ಣಲ್ಲಿ ನೀರು ಹಾಕ್ಕೊಂಡು ಹೋದರೆ ಅವ್ರು ಸ್ವಲ್ಪ ಮಾತಿನ ಶೈಲಿ ಸ್ವಲ್ಪ ಒರ್ಟಾಗಿರ್ಬೋದು, but very good from heart. And ನಾವು ಚಿಕ್ಕವರಿದ್ದಾಗ ಹೀಗೇ ನಮ್ಮ ಸಿದ್ಧಾರ್ಥ ಲೇಔಟಲ್ಲಿ ಮನೆ ಹತ್ರ ಒಂದು ಬಜ್ಜಿ ಹಾಕ್ತಾರೆ ಅವರು. ಅವ್ರ ತಂದೆ ಕಾಲದಿಂದನೂ ಅವರು ಇದ್ದಾರೆ. ಸೊ ವಿಜಿ ಅಂತ ಸಿದ್ಧಾರ್ಥ ಲೇಔಟಲ್ಲಿ. ಸೊ ಅವ್ರು ಇದುವರೆಗೂ ಇವತ್ತಿನವರೆಗೂ ನಾನು ಅವಾಗವಾಗ ನಾನು ಮೈಸೂರಿಗೆ ಹೋದಾಗಲೆಲ್ಲ ನಾನು ಕೇಳ್ತಾ ಇರ್ತೀನಿ, ವಿಜಿ ಬಾಸ್ ಬಂದಿದ್ರಾ ಬಂದಿದ್ರಾ ಅಂತ. ಇಲ್ಲ ಮೇಡಮ್ ಬಂದಿಲ್ಲ. ಇಲ್ಲ ಆದರೆ ಅವ್ರ ಕೆಲಸದವ್ರು ಬಂದಿದ್ರು, ಬಂದು ಪಾರ್ಸಲ್ ಎಲ್ಲ ತೊಗೊಂಡೋದ್ರು. ಏನು ಸರ್ ಅಷ್ಟು ಕೋಟಿ ಕೋಟಿ ಬೆಲೆ ಬಾಳ್ತಾರೆ darshan ಸರ್ ಅವರು. ಫುಟ್ಪಾತಲ್ಲೇ ತಿನ್ನಬೇಕು ಅಂತ ಏನಿದೆ ಅವ್ರಿಗೆ? ಇಲ್ಲೂ ಅಷ್ಟೇ ಮಸಾಲೆ ಪುರಿ ಪಾನಿಪುರಿ ಇನಾಗ್ರೇಷನ್ ಮಾಡಿದ್ದಾರೆ, ಅದನ್ನ ಯಾಕೆ ಮೀಡಿಯಾನಲ್ಲಿ ಹಾಕಿಲ್ಲ?
ಹೌದು.
ಅದನ್ನ ಯಾಕೆ ಮೀಡಿಯಾನಲ್ಲಿ ಹಾಕಿಲ್ಲ ಸರ್? ಇಲ್ಲೇ ಪಾನಿಪುರಿ ಮಸಾಲೆ ಪುರಿ ಶಾಪ್ಗೆ ಅವರು, ಹೌದು darshan ಸರ್ ಅವರು ಯಾವ ಬ್ರ್ಯಾಂಡ್ಗೂ ಹೋಗ್ಬಿಟ್ಟು ನಾನು ಅಡ್ವರ್ಟೈಸ್ ಕೊಡ್ತೀನಿ ಬನ್ರಪ್ಪ ಬಾಕಿಯವ್ರ ಥರ ಆ ಥರ ಏನೂ ಹೋಗಿಲ್ಲ. ಜಸ್ಟ್ ಪಾನಿಪುರಿ ಅಂಗಡಿ, ಪಾನಿಪುರಿ ಮತ್ತು ಮಸಾಲೆ ಪುರಿ ಬಜ್ಜಿ ಅಂಗಡಿ ಅದಕ್ಕೆಲ್ಲ ಇನಾಗ್ರೇಷನ್ಗೆ ಹೋಗ್ತಾರೆ. ಯಾವ ಜ್ಯುವೆಲ್ರಿ ಶಾಪ್ಗೂ ಅಥವಾ ಇನ್ಯಾವುದಕ್ಕೂ ಇನಾಗ್ರೇಷನ್ಗೆ ಅವ್ರು ಹೋಗಲ್ಲ. ಅದೇ ಥರ ಈ ಬಜ್ಜಿಯವರು ಬಜ್ಜಿ ಹಾಕ್ತಾರಲ್ಲ, ಇವತ್ತಿನವರೆಗೂ ಅಲ್ಲಿ ಬಂದು ಮೈಸೂರಿಗೆ ಬಂದರೆ ಅಲ್ಲಿಂದನೇ ಅವ್ರ ವಿಜಯ್ಗೆ ಮುಂಚೆನೇ ಫೋನ್ ಬಂದ್ಬಿಡತ್ತಂತೆ, ನಾನು ಬರ್ತಿದ್ದೀನಿ, ನಮ್ಮ ಹುಡುಗರು ಬರ್ತಿದ್ದಾರೆ, ತೋಟಕ್ಕೊಂದಷ್ಟು ಬೇಕು ಎತ್ತಿಡಪ್ಪ ಅಂತ.
ದುಡ್ಡು ಕೊಟ್ಟು ಎಲ್ಲ ಮಾಡಿ ಹೋಗ್ತಾರೆ. And I have seen it from my life, ನನ್ನ ಕಣ್ಣಾರೆ ನಾನು ನೋಡಿದ್ದೀನಿ, ತುಂಬ ಖುಷಿ ಆಗುತ್ತೆ. ಆ್ಯಂಡ್ ಮೋರ್ ಓವರ್ ನಮ್ಮ ಮನೆ ಹತ್ರ ಒಂದು ಕುರ್ಬಾರಳ್ಳಿ ಅಂತ ಇದೆ, ನಿಜವಾಗ್ಲೂ ತುಂಬ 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 ಹೆಲ್ಪ್ ಮಾಡಿದ್ದಾರೆ. ಅಲ್ಲಿರೋರು ಎಲ್ಲರೂ ಬಡವರೇನೆ. ಹಸುನ ಒಂದಷ್ಟು ಜನಕ್ಕೆ ಅವ್ರು ಕೊಡಿಸಿದ್ದಾರೆ, ಎಲ್ಲದೂ ಮಾಡಿದ್ದಾರೆ. ಏಕೆಂದರೆ ಅವತ್ತು ಆ ಹಸುನ ಇಟ್ಕೊಂಡು ಅವರು ಒಂದು ಹಸುನ ಪಡ್ಕೊಳ್ಳೋಕ್ಕೆ, ಒಂದು ಪರ್ಚೇಸ್ ಮಾಡೋಕ್ಕೆ ಅಷ್ಟು ಕಷ್ಟಪಟ್ರಲ್ಲ, ಇವಾಗ ಅವರಾಗಿ ಕೈಯಾರೆ ಕೊಡಿಸಿ ಎಲ್ಲದು ಮಾಡಿ ಸುಮಾರು ಜನಕ್ಕೆ ಅವ್ರು ಹೆಲ್ಪ್ ಮಾಡಿದ್ದಾರೆ. ದಯವಿಟ್ಟು ಅವ್ರಿಗೆ ಒಳ್ಳೇದಾಗಲಿ, ಆದಷ್ಟು ಬೇಗ ಆಚೆ ಬರಲಿ ಅನ್ನೋದು ನನ್ನ ಅನಿಸಿಕೆ ಮತ್ತು ನನ್ನ ವಿಶ್ ಅಷ್ಟೇ ರೀ.
ಮೇಡಮ್, ಆ್ಯಕ್ಚುಲಿ ನನಗೆ ಕೆಲವರು ವಾದ ಏನಪ್ಪ ಅಂದರೆ, ಮುಂಚೆ darshan ಅವರು ಕಷ್ಟಪಟ್ಟಿರ್ಬೋದು ಅಥವಾ darshan ಅವರು ಸಿಕ್ಕಾಪಟ್ಟೆ ಕಷ್ಟನೇ ಪಟ್ಟಿರ್ಬೋದು, ಬಟ್ ಬೆಳೀತಾ ಬೆಳೀತಾ ಅವ್ರಿಗೆ ಸ್ವಲ್ಪ ಜಂಬ ಬಂತು ಅಥವಾ ಕೆಲವರು ಹೇಳ್ಬೋದು, ಈಗ ನಾನು ಹೇಳ್ತಾ ಇಲ್ಲ, ನನ್ನ ಕಡೆಯಿಂದಲ್ಲ, ಕೆಲವರ ವಾದ ಅವ್ರಿಗೆ ತುಂಬ ದುರಹಂಕಾರ ಬಂತು, ಜಂಬ ಬಂತು, ಹಣದ ಅಹಂ ಬಂತು, ಈ ರೀತಿಯಲ್ಲಿ ಹೇಳ್ತಾರೆ. ನಿಮ್ಗೆ ಏನಾದರೂ ಈಗ ನೋಡಿದಾಗ darshan ಅವರು, ಈಗ ಮುಂಚೆ ನೋಡಿದಂಥ darshanಗೂ ಈಗ ನೋಡಿದಂಥ darshan ಅವ್ರಿಗೂ ಏನಾದರೂ ವ್ಯತ್ಯಾಸ ಕಾಣಿಸುತ್ತಾ ಅಥವಾ ಏನಾದ್ರು ಸ್ವಲ್ಪ ಬಂದಿರ್ಬೋದು ಅಂತ ಅನ್ಸುತ್ತಾ ನಿಮಗೆ?
ಸರ್, ಜಂಬ ಅಂತೂ ಬಂದಿಲ್ಲ. ಇದು ಅವ್ರ ಮಾತಿನ ಶೈಲಿ ಚೇಂಜ್ ಆಗಿರ್ಬೋದು, ಅದು ಸವಾಸ ದೋಷದಿಂದ. ಯಾರ್ದು ಅಂತ ನಾನು ಹೇಳಕ್ಕೆ ಇಷ್ಟಪಡಲ್ಲ. ಅವ್ರು ಸವಾಸ ಮಾಡಿದ್ದಕ್ಕೇನೆ ಇವರು ಈ ಥರ ಒರಟಾಗಿ ಮಾತಾಡ್ತಾರೆ ಹೊರತು ಇನ್ನೇನೂ ಇಲ್ಲ ಸರ್.